ಪರ್ವತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡ್ರಾಯಿಂಗ್ ಮಾಡಿ ದೀಪೋತ್ಸವ. ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು. ಫುಲ್ ಇಲ್ಲಿ ಗಂಟ ಜನ ಇದ್ದಾರೆ. ಬೆಳಿಗ್ಗೆ ಇನ್ನೂ ರಶ್ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಆಗುತ್ತೆ ಆಮೇಲೆ ನೀವು. ಸೊ ಓಕೆ ಬನ್ನಿ ಈಗ ನೋಡೋಣ, ಮೇಯ್ನ್ ಆದರೆ ಒಳಗಡೆ ಹೋಗೋಣ, ಇಲ್ಲಾಂದರೆ ಆಚೆ ಕಡೆ ಕೈ ಮುಕ್ಕೊಂಡು ಹೋಗ್ಬೇಕು. ಸೊ ನೋಡಿ ಕ್ಯೂ ಇಲ್ಲಿ ಗಂಟ ಇದೆ, ಫುಲ್ ರಶ್ ಆಗುತ್ತೆ, ಇನ್ನೂ ರಶ್ ಆಗುತ್ತೆ ಆಮೇಲೆ. ಸೊ ಇವಾಗ ಅಂದರೆ ಶಬರಿಮಲೆ ಸೀಸನ್ ಇರೋದ್ರಿಂದ ಸೊ ಇವಾಗ ಆ ಜನನೂ ತುಂಬ ಜನ ಇರ್ತಾರೆ. ಮತ್ತು ನಾರ್ಮಲಾಗಿ ಬರೋರು ಸೋಮವಾರ ಮತ್ತು ಕಾರ್ತಿಕ್ ಸೋಮವಾರ ನೋಡಿ ಸಿಕ್ಕಾಪಟ್ಟೆ ರಶ್ ಇದೆ. ಅಯ್ಯಪ್ಪ ಸ್ವಾಮಿ ಸೀಸನ್ ಅಲ್ವಾ ಇವಾಗ, ಸೊ ಅದರಿಂದ ರಶ್. ಸೊ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರೆ ನೋಡಿ. ಸಪ್ರೇಟಾಗಿ ಒಂದು ಗೇಟ್ ಹಾಕ್ಬಿಟ್ಟು ಮಾಡ್ಬಿಟ್ಟಿದ್ದಾರೆ. ಸೊ ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಸೊ ಒಳಗಡೆ ಎಲ್ಲ ಮಾಡಾಗಿಲ್ವಲ್ಲ, ಸೊ ಅದಕ್ಕೋಸ್ಕರ ಬರೀ ದರ್ಶನ ಮಾತ್ರ. ಸೊ ನೋಡಿ ದೇವ್ರ ಮೆರವಣಿಗೆ ಬರ್ತಾ ಇದೆ, ಸೊ ಅದಕ್ಕೋಸ್ಕರ ಪಟಾಕಿ ಹೊಡಿತಾ ಇದ್ದಾರೆ. ಸೊ ಎಲ್ಲ ದೀಪೋತ್ಸವ ನಡೀತಾ. ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಇವತ್ತು ಫುಲ್ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಮಾಡಿದ್ದಾರೆ ಇಲ್ಲೆಲ್ಲ ದೀಪಾಲಂಕಾರ. ಹೋದ ವರ್ಷ ಫುಲ್ಲಾಗಿ ನೀಟಾಗಿ ಮಾಡಿದ್ರು, ಈ ಸಲ ಸ್ವಲ್ಪ ಇದಾಗಿ ಮಾಡ್ಬಿಟ್ಟಿದ್ದಾರೆ.
ಸೊ ನೋಡಿ ದೀಪ ಹೆಂಗ್ ಹಚ್ಚಿದ್ದಾರೆ ನೋಡಿ, ಓಂಕಾರ ಮಾಡಿ ದೀಪ ಚೆನ್ನಾಗಿ ಹಚ್ಚಿದ್ದಾರೆ. ಇಲ್ಲೆಲ್ಲ ನೋಡಿ ದೀಪ ಹಚ್ಚಿ ದೇವರಿಗೆ ಮಂಗಳಾರತಿ ಮಾಡಿದ್ದಾರೆ. ನೋಡಿ ಲಿಂಗಾರತಿ ಮಾಡಿರೋದು ಎಷ್ಟು ಚೆನ್ನಾಗಿದೆ ಇದು. ಇದು ಹೊಸ್ದಾಗಿ ನೋಡ್ಬೇಕಿತ್ತು, ತುಂಬಾ ಚೆನ್ನಾಗಿರ್ತಿತ್ತು ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಲಿಂಗ, ತುಳಸಿ ಎಲ್ಲ ತುಪ್ಪದ ದೀಪ ನೋಡಿ ಇಲ್ಲಿ, ಕುಂಬಳಕಾಯಿ ದೀಪ ಆಯ್ತು. ಟೈಮ್ ಹನ್ನೊಂದು ಗಂಟೆ ಆಗಿದೆ, ಆದ್ರೂ ಜನ ನೋಡಿ ಇನ್ನು ದೀಪ ಹಚ್ತಾನೆ ಅವ್ರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ದೀಪ ಹಚ್ಚಿರ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡೋಕೆ. ಶಿವಪಾರ್ವತಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಡ್ರಾಯಿಂಗ್ ಮಾಡಿ ದೀಪ ಹಚ್ಚಿರೋದು. ಸೊ ನೋಡಿ ಇಲ್ಲೊಂದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲೊಂದು ದೀಪ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಚೆನ್ನಾಗಿ ಮಾಡಿದ್ದಾರೆ, ಸ್ವಸ್ತಿಕ್ ಮಾಡಿದ್ದಾರೆ. ಸೊ ದೀಪ ಹಚ್ಚ ಚೆನ್ನಾಗಿರುತ್ತೆ ಇದು ನೋಡಿ. ಸುತ್ತಮುತ್ತ ಎಲ್ಲ ಹಚ್ಚಿ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ಖಾಲಿ ಆದ್ರು. ಆಕ್ಚುಲಿ ಏನಂದ್ರೆ ನಮ್ಮ ಸುತ್ತಮುತ್ತ ಹಳ್ಳಿ ಕಡೆ ಏನ್ ಜನ ಇದ್ದಾರೆ ಅವ್ರು ಬಂದ್ರೆ ಒಂದ್ ಕಳೆ. ಯಾಕೆಂದ್ರೆ ದೀಪಾವಳಿ ಆರತಿ ಬಂದ ಕಾರ್ತಿಕ್ ಸೋಮವಾರ ಪ್ರತಿ ಒಂದ್ ಸೋಮವಾರನು ಬಂದು ಆ, ಇಲ್ಲಿ ಇದ್ದು ಆ, ಇಲ್ಲಿ ಏನಿದೆ ಒಂದು ಆಚರಣೆ ಮಾಡ್ಬಿಟ್ಟು ಹೋಗ್ತಾರೆ, ಪೂಜೆ ಮಾಡ್ಕೊಂಡು. ಸೊ ಇಪ್ಪತ್ತು ವರ್ಷ ಹಿಂದೆ ಹೋದಂಗೆ ಆಗುತ್ತೆ. ಯಾಕಂದರೆ ಆ ವೈಬ್ ಬರುತ್ತೆ, ಚೆನ್ನಾಗಿರುತ್ತೆ. ಯಾಕಂದರೆ ಹಳ್ಳಿಯವ್ರು ಬಂದ್ರೆ ಒಂದು ಕಳೆ ಇಲ್ಲಿ ಸುತ್ತಮುತ್ತ ಹಳ್ಳಿಯವ್ರು ಬರ್ತಾರೆ. ಸೊ ಓಕೆ, ನೋಡಿದ್ರಲ್ಲ ಎಲ್ಲ ಖಾಲಿ ಆಗಿದ್ದಾರೆ ಈಗ. ಬರ್ತಾನೆ ಅವರೇ, ಹೋಗ್ತಾನೆ ಅವರೇ. ಸೊ ಹನ್ನೊಂದು ಗಂಟೆ ಟೈಮ್, ಹನ್ನೊಂದುವರೆ ಆಗಿದೆ. ಸೊ ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಇಷ್ಟೊಂದು ದೀಪಾಲಂಕಾರ ಎಲ್ಲ ಮಾಡಿದ್ದಾರೆ. ಸೊ ಓಕೆ, ಎಲ್ಲ ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.